ಹಾಟು ಬೀಟು ಏರಿಸ್ತೀಯ, ದೇವ್ರು ಟೈಮ್ ತಗೊಂಡು ಕೆತ್ತವ್ ನಿಂತ ಶೀಲಾ ಬಾಲಿಕೆಯ.
ಹಾಯ್ ಹಲೋ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Shilpa Gowda. Social media network, ಇವಾಗಿನ ಟ್ರೆಂಡೇ ಸೋಷಿಯಲ್ ಮೀಡಿಯಾ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಬೇಕಾದರೂ ಸ್ಟಾರ್ ಆಗ್ಬೋದು, ಆದರೆ ಒಂದು ಕಂಡೀಷನ್, ಸ್ಟಾರ್ ಆಗೋಕೆ ಡ್ಯಾನ್ಸ್ ಬರಬೇಕು, ಸ್ವಲ್ಪ ರೀಲ್ಸ್ ಮಾಡೋಕ್ಕೂ ಬರಬೇಕು. ನಮ್ಮಂಥವ್ರು ಈಗ ಡ್ಯಾನ್ಸ್ ಮಾಡಿದ್ರೆ ಏನಪ್ಪಾ ಇದು ಅಂತಾರೆ, ಅದರಲ್ಲೂ ಚೆನ್ನಾಗಿ ಡ್ಯಾನ್ಸ್ ಮಾಡಿಲ್ಲ ಅಂದ್ರೆ ಏ ಅಂತ ಕಮೆಂಟ್ ಹಾಕ್ತಾರೆ. ಸೊ ಅದರಲ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿ ಡ್ಯಾನ್ಸ್ ಮಾಡೋರು ಸಿಕ್ಕಾಪಟ್ಟೆ ಫೇಮಸ್ ಆಗ್ತಾರೆ. ಸೊ ಅದೇ ಥರ ಹಾಟ್ ಹಾಟ್ ಆಗಿರೋ ಡ್ರೆಸ್ಗಳನ್ನ ಹಾಕೊಂಡು ಬೋಲ್ಡ್ ಆಗಿ ಡ್ಯಾನ್ಸ್ ಮಾಡೋರು ಸಹ ಸಖತ್ ಫೇಮಸ್ ಆಗ್ತಾರೆ. ಆದ್ರೆ ಇದ್ಯಾವುದು ನಾನು ಮಾಡಲ್ಲ ಗುರು, ನಾನು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀನಿ, ಆದ್ರೆ ಟ್ರೆಡಿಷನಲ್ ಡ್ರೆಸ್ಸಲ್ಲೇ ಡ್ಯಾನ್ಸ್ ಮಾಡ್ತೀನಿ, ಹಾಗೆ ನಮ್ಮೂರ್ ಕದರ್ನ ಬಿಡಲ್ಲ ಅಂತಿದ್ದಾರೆ Priya Savadi ಅವರು. ನಿಮಗೆ ಗೊತ್ತಿರ್ಬೋದು, ಪ್ರಿಯಾ ಸವದಿ ಅವರು ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ಸು. ಅವ್ರವ್ರ ಒಂದೊಂದು ವಿಡಿಯೋನು ಸಹ ಮಿಲಿಯನ್ಸ್ ಮಿಲಿಯನ್ಸ್ ವ್ಯೂಸ್ ಆಗಿದೆ. ಹಾಗೆ ಎಲ್ಲರೂ ಸಹ ಫಿದಾ ಆಗಿದ್ದಾರೆ. ಏನು ಹುಡ್ಗಿನಪ್ಪ, ಅವಳ ಡ್ರೆಸ್ಸು, ಅವಳ ಕದರು, ಅವಳ ಡ್ಯಾನ್ಸು, ಗುರು ಚಿಂದಿ ಅಂತಾರೆ. ಸೊ ಅಂತಹ ಪ್ರಿಯಾ ಸವದಿ ಅವರು ನನ್ನ ಜೊತೆ ಇದ್ದಾರೆ. ಸೊ ಬೆಳಗಾವಿ ಹುಡುಗಿ ನಾವು welcome ಮಾಡೋಣ ನಮ್ಮ ಕಾರ್ಯಕ್ರಮದಲ್ಲಿ. ಹಾಯ್, ಏನ್ ಮಾಡಕತ್ತೀರಿ, ಹೇಗಿದ್ದೀರಿ?
ನಮಸ್ಕಾರ ರೀ. ನಾವು ಆರಾಮದೀವಿ, ನೀವು ಹೆಂಗದೀರಿ?
ಏ ನಾವು ಚಲೋ ಇದೀವ್ರಿ.
ಚಲೋ ಅದಿರಿ.
ಹಾ,
ನಿಮಗೂ ನಮ್ಮ ಭಾಷೆ ಒಂದು ಸ್ವಲ್ಪ ಸ್ವಲ್ಪ ಬರುತ್ತೆ ಅನಿಸ್ತೈತೆ ರೀ.
ಓ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಎಲ್ಲ ಕಲ್ತಿದೀವಿ, ನಿಮ್ಮ ವಿಡಿಯೋ ನೋಡಿ ಕಲ್ತಿದ್ದೀನಿ ನಾನು.
ಓಹ್ ನೈಸ್.
ಯಾ ಸೂಪರ್. ಮತ್ತೆ ಪ್ರಿಯಾ ಸವದಿ ಅವರೇ, ನೋಡಕ್ಕೆ ಗುಂಡ್ಗುಂಡಕ್ಕಿದ್ದೀರಾ, ತುಂಬಾ ಚೆನ್ನಾಗಿದ್ದೀರಾ, ಡಿಂಪಲ್ ಬೇರೆ ಬೀಳುತ್ತೆ. ಸೊ ಜೂನಿಯರ್ ಡಿಂಪಲ್ ಕ್ವೀನ್ ಅಂದ್ರೂ ತಪ್ಪಾಗಲ್ಲ.
ಎಸ್, ನಮ್ಮ ಸೈಡ್ ಹಂಗೆ ಅಂತಾರೆ ರೀ ನಮಗೆ.
ಹೌದಾ?
ಹಾಂ, ಯಾಕಂದ್ರೆ ಇಲ್ಲಿಂದ ರಚಿತಾ ರಾಮ್ ಮೇಡಮ್ ಅಲ್ಲಿ ನಮ್ಮ ಸೈಡ್ ಉತ್ತರ ಕರ್ನಾಟಕ ಬರೋದಿಲ್ಲ.
ಹಾ ಹಾ,
ಸೊ ಅವ್ರು ನನ್ನ ಆ ಲೆವೆಲಿಗೆ ಟ್ರೀಟ್ ಮಾಡ್ತಾರೆ.
ಉತ್ತರ ಕರ್ನಾಟಕದ ರಚಿತಾ ರಾಮ್ ಬೇರೆ ಯಾರು ಅಲ್ಲ, ಪ್ರಿಯಾ ಸವದಿ ಅವರು ಅಲ್ವಾ?
ಎಸ್.
ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ರೀಲ್ಸ್ ಮಾಡಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಎಲ್ಲರೂ ಅಪ್ಲೋಡ್ ಮಾಡ್ತಾರೆ, ಸೊ ಡ್ಯಾನ್ಸ್ನು ಎಲ್ಲರೂ ಮಾಡ್ತಾರೆ, ಆದರೆ ಅದಕ್ಕೆ ತಕ್ಕಂತಹ ಸ್ಟೆಪ್ಪು ಬೇಕು, ಅದಕ್ಕೆ ತಕ್ಕಂತಹ ನಮ್ಮ ಎಕ್ಸ್ಪ್ರೆಷನ್ ಬೇಕು.
ಹಾಂ,
ಸೊ ನಿಮ್ಗೆ ಈ ರೀಲ್ಸು ಹೇಗೆ ಬಂತು? ರೀಲ್ಸ್ ಮಾಡಬೇಕು, ನಾನು ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಅಪ್ಲೋಡ್ ಮಾಡಬೇಕು ಅಂತ ಹೇಗೆ ಬಂತು ಅಂತ?
ಇದು ನಾ ಸ್ಟಾರ್ಟ್ ಮಾಡಿದ್ದ ಜರ್ನಿ ಲಾಕ್ಡೌನ್ ಟೈಮ್ದಾಗ ರೀ.
ಓಕೆ,
ನಾವು ಮಂದಿದ್ ಕುಂತು ರೀಲ್ಸ್ ನೋಡ್ತಿದ್ವಿ, ಹೊರಗೆ ಹೋಗಂಗಿಲ್ಲ, ಏನೂ ಮಾಡಂಗಿಲ್ಲ, ಬರೇ ಮೊಬೈಲ್ ಒಂದ ನಮಗೆ ಸೋರ್ಸ್ ಇತ್ತು.
ಹಾಂ ಹಾಂ, ಓಕೆ,
ಮತ್ತು ನಮ್ಮ ಕಡೆ ಸುತ್ತಮುತ್ತಲು ಸ್ವಲ್ಪ ಅಡ್ಡಾಡಕ್ಕೆ ಗ್ರೀನರಿ ಐತಲ್ಲ, ಅಡ್ಡಾಡ್ಬೋದಿತ್ತು.
ಹ್ಞೂ
ನಾವು ಬರೇ ಕುಂತು ಮಂದಿದ ಸ್ಕ್ರೋಲ್ ಮಾಡೋದಾಗಿತ್ತು. ಯಪ್ಪ, ಎಲ್ಲರೂ ವೀಡಿಯೋ ಮಾಡ್ತಾರೆ, ಎಲ್ಲಾರ್ದು ನೋಡ್ಕೊಂತ ಕುಂದಿರ್ತಿದ್ವಿ.
ಹ್ಞೂ ಹ್ಞೂ.
ಸುಮ್ಮ ನಾವು ಮಾಡಿದ್ರೆ ಮಂದಿ ನಮ್ದು ನೋಡ್ತಾರೇನ ಅಂತೇಳಿ ಸ್ಟಾರ್ಟ್ ಮಾಡಿದ ಜರ್ನಿ ಇವತ್ತು ನಾನು ನಿಮ್ಮ ಮುಂದೆ ಕುಂತೀನಿ ರೀ.
Wow super. ನಿಮ್ಮ ವಿಡಿಯೋ ನೋಡಿ, ನಿಮ್ಮ ಲುಕ್ಕು, ನಿಮ್ಮ ಎಕ್ಸ್ಪ್ರೆಷನ್ನ ನೋಡಿ ಸಿಕ್ಕಾಪಟ್ಟೆ ಫಿದಾಗಿದೆ. ಅದರಲ್ಲೂ ದುಂಡು ಮುಖದ ಚೆಲುವೆ, ಹಣ್ಣು ಇದು ಕಣ್ಣು ಬೇರೆ ಹಣ್ಣು ಥರ ಇದೆ, ಯಾವ ಹಣ್ಣು ಹೇಳ್ಬೋದು, ಆ್ಯಪಲ್ ಥರ ಇದೆ ಅಂದ್ರೂ ತಪ್ಪಾಗಲ್ಲ ಕಣ್ಣು. ಸೊ ತುಟಿ ತೊಂಡೆಕಾಯಿ ಥರ ಇದೆ. ಸೊ ಪ್ರಿಯಾ ಸವದಿ ಅವ್ರನ್ನ ನೋಡಿದಾಗ ಎಲ್ಲರೂ ಫಿದಾ ಆಗಿದ್ದಾರೆ. ಆದ್ರೆ ಈ ಪ್ರಿಯಾ ಸವದಿ ಯಾರು? ಯಾರು ನೀವ್ಯಾರು, ಎಲ್ಲಿಯವರು, ಏನ್ ಮಾಡ್ಕೊಂಡಿರೋದು?
ಯಾರಂದ್ರೆ ನಾನು ಎಸ್, ನಾವು ಪ್ರಾಪರ್ ಗದಗ ಜಿಲ್ಲೆ ರೋಣ ತಾಲೂಕು ಸೌಡಿಯವರು.
ಹ್ಮ್,
ಬಟ್ ನಮ್ಮ ಡ್ಯಾಡಿ ಆರ್ಮಿಯವ್ರು ಇದ್ದ ಕಾರಣ ನಾವು ಬೆಳಗಾವಿಗೆ ಶಿಫ್ಟ್ ಆದ್ವಿ.